ಕರುನಾಡ ಕಲ್ಪವೃಕ್ಷ ತೆಂಗು ಅಭಿವೃದ್ಧಿ ಮಂಡಳಿ ಭಾರತ ಸರ್ಕಾರ ಪ್ರಾಯೋಜಿತ ಕಾರ್ಯಕ್ರಮ ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಈ ಕುರಿತು ಮದ್ದೂರು ಜಿಲ್ಲಾ ಪಂಚಾಯತ್ನ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ RekhaKM ಅವರೊಂದಿಗೆ ಸಂದರ್ಶನ ಕೇಳಿ. ಪ್ರಾಯೋಜಿತ ಕಾರ್ಯಕ್ರಮ ಕರುನಾಡ ಕಲ್ಪವೃಕ್ಷ.
ನಮಸ್ಕಾರ ರೇಖಾ ಅವರೇ.
ನಮಸ್ತೆ ಸರ್.
ಇಂದಿನ ಕಾರ್ಯಕ್ರಮದಲ್ಲಿ ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಈ ವಿಷಯದ ಬಗ್ಗೆ ಮಾತನಾಡಲು ತಾವು ಬಂದಿದ್ದೀರಾ. ಸಂಯೋಜಿತ ಬೇಸಾಯ ಅಂದ್ರೆ ಏನಂತ ಹೇಳಕ್ಕೆ ತಾವು ಇಷ್ಟಪಡ್ತೀರಾ?
ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಅಂದರೆ ತೆಂಗಿನ ಬೆಳೆಗೆ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ಸಮಗ್ರ ಕೀಟ ಮತ್ತು ರೋಗಗಳ ನಿರ್ವಹಣೆ, ಹಾಗೆ ಅಂತರ ಬೆಳೆಗಳನ್ನ ಬೆಳೆಯುವಂಥದ್ದು, ತೇವಾಂಶವನ್ನು ಸಂರಕ್ಷಣೆ ಮಾಡುವಂಥದ್ದು, ಇದೆಲ್ಲವೂ ಒಂದು ತೆಂಗಿನಲ್ಲಿ ಸಂಯೋಜಿತ ಬೇಸಾಯದ ಕ್ರಮಗಳಾಗಿರುತ್ತೆ.
ಹ್ಮ್ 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 ಈ ಒಂದು ಸಂಯೋಜಿತ ಬೇಸಾಯ ಮಾಡಬೇಕಂದ್ರೆ ತೆಂಗು ಅಭಿವೃದ್ಧಿ ಮಂಡಳಿಯಿಂದ ರೈತರಿಗೆ ಏನೇನು ಸವಲತ್ತುಗಳಿದಾವ?
ಹಾ, ಇದೆ ಸರ್.
ಏನೇನು ಸವಲತ್ತುಗಳನ್ನು ರೈತರು ಪಡೆಯಬಹುದು ಅಂತೀರ ತಾವು?
ಈ ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಮಾಡಬೇಕು ಅನ್ನೋದಾದ್ರೆ ರೈತ ಅವರಿಗೆ ಬಹುಮುಖ್ಯವಾಗಿ ಕನಿಷ್ಠ ಇಪ್ಪತ್ತು ಗುಂಟೆಯಿಂದ ಒಂದು ಹೆಕ್ಟರ್ವರೆಗೂ ಸಹಾಯಧನವನ್ನು ಕೊಡ್ತೇವೆ.
ಹ್ಮ್
ಅದರಲ್ಲಿ ಹೇಗೆ ಅಂದ್ರೆ ಎರಡು ಕಂತುಗಳಲ್ಲಿ ಕೊಡ್ತೇವೆ. ಮೊದಲನೇ ವರ್ಷದಲ್ಲಿ ಹದಿನೇಳು ಸಾವಿರದ ಐನೂರು ರೂಪಾಯಿ ಮೊತ್ತದ ಪರಿಕರಗಳನ್ನ ಕೊಡ್ತೇವೆ.
ಹ್ಮ್
ಹಾಗೆಯೇ ಎರಡನೇ ವರ್ಷದಲ್ಲೂ ಕೂಡ ಹದಿನೇಳು ಸಾವಿರದ ಐನೂರು ರೂಪಾಯಿ ಮೊತ್ತದ ಎಲ್ಲಾ ಪರಿಕರಗಳನ್ನ ಕೊಡ್ತೇವೆ.
ಎಲ್ಲ ಪರಿಕರಗಳನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ, ಏನೇನು ಕೊಡ್ತೀರಾ ತಾವು?
ಸಮಗ್ರ ಪೋಷಕಾಂಶ ನಿರ್ವಹಣೆಗೆ ಬೇಕಾಗಿರುವಂತಹ ಗೊಬ್ಬರ ಬೀಜಗಳಿರ್ಬೋದು, ಸಾರಜನಕ, ರಂಜಕ, ಪೊಟ್ಯಾಶು ಇತ್ಯಾದಿಗಳನ್ನ ಇದು ಮಾಡ್ತಾರೆ.
ಹ್ಮ್
ಹಾಗೆ ಬೇವಿನ ಹಿಂಡಿಯನ್ನು ಸಮೇತ ಕೊಡ್ತಾರೆ.
ಹ್ಮ್
ಹಾಗೆ ಬೋರಾಕ್ಸು, ಮೆಗ್ನೀಷಿಯಂ ಸಲ್ಫೇಟು ಇವುಗಳನ್ನ ಕೊಡುವಂಥದ್ದಿರುತ್ತೆ.
ಹ್ಮ್ ಹ್ಮ್
ಸಮಗ್ರ ಕೀಟ ಮತ್ತೆ ರೋಗಗಳ ನಿರ್ವಹಣೆ ಏನಿದೆ ಅಂತಂದ್ರೆ ಅದಕ್ಕೆ ಬೇವಿನ ಎಣ್ಣೆ ಇರ್ಬೋದು, ಇನ್ನಿತರೆ ಕೀಟನಾಶಕಗಳನ್ನ ಕೊಡುವಂತ ವ್ಯವಸ್ಥೆ ಇದೆ.
ಹ್ಮ್
ಅಂತರ ಬೆಳೆಯಾಗಿ ಬೆಳೆಗಳನ್ನ ಬೆಳೆದು ಅದರಿಂದನೂ ಕೂಡ ಸಂಪಾದನೆ ಮಾಡಬಹುದಾಗಿರುತ್ತೆ. ಹಾಗೆ ತೇವಾಂಶವನ್ನ ಮೈಂಟೈನ್ ಮಾಡ್ಬೇಕಾಗಿರುತ್ತೆ ರೈತರು.
ಹ್ಮ್ ಹ್ಮ್ ಹ್ಮ್
ಆ ನಮ್ಮ ತೋಟದಲ್ಲೇ ಇರುವಂತಹ ತೆಂಗಿನ ಗರಿಗಳನ್ನ ಕತ್ತರಿಸಾಕುವಂಥದ್ದು ಅಥವಾ ಸಿಪ್ಪೆಗಳನ್ನ ಬುಡಕ್ಕೆ ಹೊದಿಸೋದ್ರಿಂದ ಅಲ್ಲಿ ಮೈಕ್ರೋ ಕ್ಲೈಮೇಟ್ನ ಕ್ರಿಯೇಟ್ ಮಾಡಬಹುದಾಗಿರುತ್ತೆ.
ಹ್ಮ್ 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 ಹ್ಮ್
ಇದೆಲ್ಲವನ್ನೂ ಮಾಡಲಿಕ್ಕೆ ನಮ್ಮ ತೆಂಗು ಅಭಿವೃದ್ಧಿ ಮಂಡಳಿ ವತಿಯಿಂದ ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಅನ್ನೋ ಕಾರ್ಯಕ್ರಮದಡಿಯಲ್ಲಿ ಸಹಾಯಧನವನ್ನು ನೀಡ್ತಾ ಇದ್ದೇವೆ.
ಸರಿ, ಈ ಒಂದು ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಮಾಡಬೇಕಂದ್ರೆ ರೈತರ ಒಂದು ಆಯ್ಕೆ ಹೇಗಿರಬೇಕು? ಒಂದು ಸಮುದಾಯ ಅಂತ ಮಾಡ್ತೀರಾ ಅಥವಾ ಒಬ್ಬೊಬ್ಬ ರೈತರಿಗೂ ಕೂಡ ನೀವೊಂದು ಸವಲತ್ತನ್ನು ಕೊಡ್ತೀರಾ ನೀವು ತೆಂಗು ಅಭಿವೃದ್ಧಿ ಮಂಡಳಿಯಿಂದ?
ಇದು ಒಬ್ಬೊಬ್ಬ ರೈತರಿಗೆ ಅಂತ ಬರೋದಿಲ್ಲ ಸರ್, ಒಂದು ಸಮುದಾಯ, ಒಂದು ಕ್ಲಸ್ಟರ್ ಬೇಸಿಸ್ ಅಪ್ರೋಚ್ ಅಂತ ಕರಿತೀವಿ ಇದಕ್ಕೆ.
ಹ್ಮ್
ಯಾವುದೇ ಒಂದು ರೋಗ ಅಥವಾ ಕೀಟವನ್ನ ನಿರ್ವಹಣೆ ಮಾಡೋದಕ್ಕೆ ಒಂದು ಸಮುದಾಯದ ಮಾದರಿಯಲ್ಲಿ ಕಂಟ್ರೋಲ್ ಮಾಡಿದ್ರೆ ಮಾತ್ರ ಅದನ್ನ ನಿಯಂತ್ರಿಸೋದಕ್ಕೆ ಸಾಧ್ಯ ಆಗಿರುತ್ತೆ.
ಅಂದ್ರೆ ಸಾಮೂಹಿಕವಾಗಿ ಮಾಡಬೇಕು.
ಸಾಮೂಹಿಕವಾಗಿ ಮಾಡ್ಬೇಕಂತ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಎಲ್ಲಿ ರೋಗ ರುಜಿನಗಳಿರಬಹುದು, ಹಾಗೆ ಕೀಟಗಳಿರ್ಬೋದು, ಎಲ್ಲಿ ಜಾಸ್ತಿ ಬಾಧೆ ಇರುತ್ತೋ ಅಂತಹ ಕ್ಲಸ್ಟರ್ನ ಸೆಲೆಕ್ಷನ್ ಮಾಡಿಕೊಂಡು ಅಲ್ಲಿರುವಂತಹ ಪ್ರತಿಯೊಬ್ಬ ರೈತರು, ತೆಂಗು ಬೆಳೆ ಬೆಳೀತಿರುವಂತಹ ಇಪ್ಪತ್ತು ಗುಂಟೆಯಿಂದ ಒಂದು ಹೆಕ್ಟರ್ವರೆಗೂ ಇರುವಂತಹ ಪ್ರತಿಯೊಬ್ಬ ರೈತರನ್ನು ಸೆಲೆಕ್ಷನ್ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನ ಏನೇನ್ ಬೆಳೀತಿದ್ದಾರೆ, ಯಾವ್ಯಾವ ಬೆಳೆಗಳು, ಎಷ್ಟು ವರ್ಷದ್ದು ವಯೋಮಿತಿ ಇದೆ, ಅದಕ್ಕೆ ಏನೇನು ಅವಶ್ಯಕತೆ ಇದೆ ಅನ್ನೋದನ್ನೆಲ್ಲವನ್ನ ಬೇಸ್ಲೈನ್ ಸರ್ವೆ ಅಂತ ಹೇಳಿ ಮಾಡಿ, ತದನಂತರದಲ್ಲಿ ನಾವು ತರಬೇತಿಯನ್ನ ನೀಡಿ ಯಾವ ತರ ಇದನ್ನೆಲ್ಲ ಬಳಸಬೇಕು ಅಂತ ಹೇಳಿ ತರಬೇತಿಯನ್ನ ನೀಡಿ ಉಚಿತವಾಗಿ ವಿತರಣೆ ಮಾಡ್ತೇವೆ.
ಹ್ಮ್ ಹ್ಮ್ ನೀವು ಆಯ್ಕೆ ಮಾಡಿದಂತಹ ಒಂದು ಕ್ಲಸ್ಟರ್ನಲ್ಲಿ ಬರುವಂತಹ ರೈತರು ಭೂ ದಾಖಲೆಗಳನ್ನು ಕೂಡ ಈ ಒಂದು ಸವಲತ್ತು ಪಡೆಯುವುದಕ್ಕೆ ನೀಡಬೇಕಾಗತ್ತೆ ನಿಮಗೆ, ಹೇಗೆ ಅಂತ?
ಆರ್ ಟಿ ಸಿ ಕೊಡಬೇಕಾಗತ್ತೆ, ಆಧಾರ್ ಕಾರ್ಡ್ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಹಾಗೆಯೇ ಬೇಸ್ಲೈನ್ ಸರ್ವೆದೊಂದು ಫಾರ್ಮೆಟ್ ಇರುತ್ತೆ, ಅದೊಂದು ಫಾರ್ಮೆಟ್ಗೆ ಅಗತ್ಯ ಮಾಹಿತಿಯನ್ನು ಒದಗಿಸ್ಕೊಡ್ಬೇಕಾಗತ್ತೆ.
ಹ್ಮ್ ಹಾಂ. ರೇಖಾ ಅವರೇ, ರೈತರನ್ನ ಒಗ್ಗೂಡಿಸುವುದು ಕೂಡ ಒಂದು ಸವಾಲಾಗಿರುತ್ತೆ ಅಲ್ವಾ? ನಿಜ ತಾನೇ ಅದು?
ಹೌದು ಹೌದು.
ಹೇಗೆ ಒಗ್ಗೂಡಿಸ್ತಾರೆ ರೈತರನ್ನ? ಒಂದು ಊರು, ಒಂದು ಗ್ರಾಮ ಅಥವಾ ಒಂದು ಪ್ರದೇಶ ಅಂದಾಗ ಸ್ವಲ್ಪ ಕಷ್ಟದ ಕೆಲಸ, ಹೇಗೆ ನೀವು ಅವ್ರನ್ನ ಒಗ್ಗೂಡಿಸ್ತೀರಾ?
ಮೊದಲಿಗೆ ಯಾವುದೇ ಒಂದು ಕಾರ್ಯಕ್ರಮನ ಕೈಗೊಳ್ಳೋದಕ್ಕಿಂತ ಮುಂಚೆ ನಾವೇನು ಮಾಡ್ತೀವಿ ಅಂದರೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ, ತರಬೇತಿಗಳು ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಅವರಿಗೆ ಮಾಹಿತಿಯನ್ನು ಕೊಡ್ತೀವಿ. ಮಾಹಿತಿ ಏನಂದರೆ ಅಲ್ಲಲ್ಲಲ್ಲಲ್ಲಿ ಒಂದೊಂದೊಂದು ಗ್ರಾಮದಲ್ಲಿ ಈಗ ಒಂದು ಏಳೆಂಟು ಗ್ರಾಮಗಳನ್ನ ಸೇರಿ ಒಂದು ಸಮುದಾಯ ಅಂತ ಮಾಡೋದಾದ್ರೆ, ಒಂದು ಕ್ಲಸ್ಟರ್ ಅಪ್ರೋಚ್ ಅಂತ ಮಾಡೋದಾದ್ರೆ ಏಳೆಂಟು ಗ್ರಾಮಗಳಲ್ಲಿ ಒಂದೊಂದೊಂದು ಕಡೆ ಮಾಡಿ ಈ ಥರ ಮಾಡ್ತಿದ್ದೀವಿ, ನಿಮ್ಮ ಭಾಗದಲ್ಲಿ ಈ ಥರದ ರೋಗ ಮತ್ತು ಕೀಟಗಳ ಔಟ್ಬ್ರೇಕ್ ಆಗಿದೆ, ಅದಕ್ಕೆ ಎಲ್ಲರೂ ಸೇರಿ ಒಕ್ಕೊರಲಿನಿಂದ ಇದನ್ನೆಲ್ಲ ಕಂಟ್ರೋಲಿಂಗ್ ಕ್ರಮಗಳನ್ನ ತಗೋಬೇಕಾಗಿರೋದ್ರಿಂದ ಎಲ್ಲರೂ ಒಳಪಡಬೇಕು, ಇದರಿಂದ ಇಷ್ಟೆಲ್ಲ ಉಪಯೋಗಗಳು ಸಿಗ್ತಿದೆ.
ಹ್ಮ್ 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 ಹ್ಮ್
ಕಂಪ್ಲೀಟ್ ಮನವರಿಕೆ ಮಾಡಿಕೊಟ್ಟಾಗ ರೈತರು ಖುಷಿ ಖುಷಿಯಿಂದ ಎಲ್ಲರೂ ಒಕ್ಕೊರಲಿನಿಂದ ನಿಂತು ನಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ.
ಹ್ಮ್ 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 ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ನೀವು ಎಷ್ಟು ಕಡೆ ಮಾಡಿದ್ದೀರಾ, ಹೇಗೆ ಮಾಡಿದ್ದೀರಾ ಇದುವರೆಗೂ?
ನಮ್ಮಲ್ಲಿ ತೆಂಗಿನಲ್ಲಿ ಕಪ್ಪು ತಲೆ ಹುಳು ಅಂತೇಳಿ ಒಂದು ಆರು ಗ್ರಾಮಗಳಲ್ಲಿ ಔಟ್ಬ್ರೇಕ್ ಆಗಿತ್ತು ನಮ್ಮಲ್ಲಿ.
ಹ್ಮ್ ಹ್ಮ್
ಆ ಸಂಪೂರ್ಣ ಆರು ಗ್ರಾಮಗಳನ್ನ ನಾವು ಒಗ್ಗೂಡಿಸಿ ಈ ಯೋಜನೆನ ಇಂಪ್ಲಿಮೆಂಟ್ ಮಾಡಿ ಆ ಕಪ್ಪು ತಲೆಹುಳಿನ ಬಾಧೆ ಭಾಗಶಃ ಕಡಿಮೆ ಆಗಿದೆ.
ಹ್ಮ್ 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 ಕೇವಲ ಒಂದು ಕೀಟದ ನಿರ್ವಹಣೆ ಅಲ್ಲದೆ ಬೇರೆ ಏನೇನು ಫಲಿತಾಂಶಗಳನ್ನು ನೀವು ಗಮನಿಸಿದ್ದೀರಾ ಈ ಒಂದು ಬೇಸಾಯದ ಕ್ರಮದಿಂದ?
ಬಹುಶಃ ಹೇಳ್ಬೇಕು ಅಂತಂದ್ರೆ ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಅನ್ನೋ ಒಂದು ಯೋಜನೆಯಿಂದ ರೈತರಿಗೆ ಒಂದು ವರದಾನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇದರಲ್ಲಿ ಎಲ್ಲವೂ ತೆಂಗಿಗೆ ಏನೆಲ್ಲಾ ಬೇಕು ಎಲ್ಲವೂ ಸಿಗುತ್ತೆ ರೈತನಿಗೆ.
ಹ್ಮ್
ಗೊಬ್ಬರದಿಂದ ಹಿಡಿದು ಲಘು ಪೋಷಕಾಂಶಗಳು, ಹಸಿರೆಲೆ ಗೊಬ್ಬರ ಬೀಜಗಳು, ಕೀಟನಾಶಕಗಳು, ಅಂತರ ಬೆಳೆ ಎಲ್ಲವೂ ಒಕ್ಕೊರಲಿನಿಂದ ಸಿಗೋದ್ರಿಂದ ರೈತನಿಗೆ ಅದನ್ನು ಹೇಗೆ ಮಾಡಬೇಕು ಅಂತ ಹೇಳಿ ಹೇಳಿ ಕೊಡುವುದರಿಂದನೂ ಸಮೇತ ರೈತ ಅದನ್ನ ಬಳಸ್ತಿದ್ದಾರೆ.
ಹ್ಮ್ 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 ಹ್ಮ್
ರೈತರು ಬಳಸ್ತಿರೋದ್ರಿಂದ ಕೀಟ ಬಾಧೆಗಳು ಕಡಿಮೆ ಆಗುತ್ತೆ, ರೋಗ ಬಾಧೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಹ್ಮ್ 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 ಹ್ಮ್
ಹಾಗೆಯೇ ಗುಣಮಟ್ಟ ಅಲ್ಲಿ ಕಜ್ಜಿ ಬರುವಂಥದ್ದು, ಹಾಗೆ ಅದರ ಮೇಲೆ ಚುಕ್ಕೆಗಳು ಬರುವಂಥದ್ದು, ನುಸಿ ಬರುವಂಥದ್ದು, ಇದೆಲ್ಲವೂ ಕಾಲಕ್ರಮೇಣ ಕಡಿಮೆ ಆಗ್ತಾ ಬಂದು ಅದರ ಗುಣಮಟ್ಟ ಜಾಸ್ತಿ ಆಗುತ್ತೆ, ಅದರಿಂದ ಸಿಗೋ ಲಾಭಾಂಶ ಕೂಡ ಜಾಸ್ತಿ ಆಗುತ್ತೆ ರೈತನಿಗೆ.
ಹ್ಮ್ ನುಸಿ ಬರುವಂಥದ್ದು, ಹ್ಮ್ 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 ನೀವು ಎರಡು ವರ್ಷ ಈ ಒಂದು ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾದ್ಮೇಲೆ ಅವ್ರು ಪುನಃ ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ. ನೀವು ಉಚಿತವಾಗಿ ಗೊಬ್ಬರಗಳನ್ನು, ಕೀಟನಾಶಕಗಳನ್ನು ಮತ್ತು ತೇವಾಂಶ ಕಾಪಾಡಲಿಕ್ಕೆ ಬೇರೆ ಬೇರೆ ಸಾವಯವ ಗೊಬ್ಬರಗಳನ್ನು ನೀವೆಲ್ಲ ಕೊಡ್ತಾ ಇದ್ದೀರಿ ನಿಜ. ಎರಡು ವರ್ಷ ಆದ್ಮೇಲೆ ಮುಂದಿನ ಕತೆ ಏನು ಅವ್ರದ್ದು ಅಂತ?
ಈಗ ಎರಡು ವರ್ಷ ರೈತ ಇದನ್ನು ಉಪಯೋಗಿಸಿದಾಗ ಏನೆಲ್ಲ ಉಪಯೋಗ ಆಗ್ತಿದೆ ಅನ್ನೋದು ರೈತರ ಗಮನಕ್ಕೆ ಬಂದ ನಂತರ ಅವರೇ ಪ್ರೇರಿತರಾಗಿ, ಸ್ವಯಂ ಪ್ರೇರಿತರಾಗಿ ಮಾಡ್ಕೋತಾರೆ.
ಹ್ಮ್ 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 ಹ್ಮ್
ಎರಡು ವರ್ಷ ಅದ್ರದ್ದು ನೋಡಿರ್ತಾರೆ ಹೇಗಾಯ್ತು.
ಹ್ಮ್
ಈಗ ನಮ್ಮಲ್ಲೇ ತಗೊಳ್ಳೋದಾದ್ರೆ ಕಪ್ಪು ತಲೆವಿನ ಬಾಧೆ ಕಡಿಮೆ ಆಗಿದ್ರಿಂದ ರೈತರು ಅವರೇ ಬೇವಿನ ಹಿಂಡಿನ ಖರೀದಿ ಮಾಡಿ, ಪೊಟ್ಯಾಶ್ ಗೊಬ್ಬರಗಳನ್ನ ಖರೀದಿ ಮಾಡಿ ಕೊಡ್ತಿದ್ದಾರೆ.
ಹ್ಮ್ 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 ಹ್ಮ್
ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಧನಾತ್ಮಕವಾದಂತಹ ಬೆಳವಣಿಗೆ.
ಹ್ಮ್ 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 ಇದು ವೈಜ್ಞಾನಿಕ ಯುಗ. ಈ ಸಂದರ್ಭದಲ್ಲಿ ತೆಂಗಿನಲ್ಲಿ ಈ ಒಂದು ಸಂಯೋಜಿತ ಬೇಸಾಯ ಮಾಡಬೇಕಾದ್ರೆ ತಾಂತ್ರಿಕತೆಯನ್ನು ನೀವು ಯಾವ ಥರ ಬಳಸ್ಕೊಂತಿದ್ದೀರಾ?
ಬಹುತೇಕ ನಮ್ಮ ರೈತರು ಏನ್ ಮಾಡ್ತಿದ್ದಾರೆ, ಗೊಬ್ಬರನ ತಗೊಂಡೋಗಿ ಬುಡಕ್ಕೆ ಹಾಕ್ಬಿಡ್ತಾರೆ.
ಹ್ಮ್
ಬುಡಕ್ಕೆ ಹಾಕೋದ್ರಿಂದ ಗೊಬ್ಬರವನ್ನ ಹೀರೋದಿಲ್ಲ.
ಹ್ಮ್
ಯಾಕಂದ್ರೆ ಬುಡದಲ್ಲಿ ಇರುವಂಥದ್ದು ಹಳೆ ಬೇರುಗಳಿರುತ್ತೆ, ಹೊಸ ಬೇರುಗಳು ಇರೋ ಕಡೆಗೆ ನಾವು ಗೊಬ್ಬರವನ್ನ ಕೊಟ್ರೆ ಇರುತ್ತೆ.
ಹ್ಮ್ ಹ್ಮ್
ಈ ಥರದ್ದು ಬಹುತೇಕ ಜನಗಳಿಗೆ ಮನವರಿಕೆ ಆಗಿಲ್ಲ.
ಹ್ಮ್
ಆದ್ರೆ ನಾವು ಈ ಯೋಜನೆಯಲ್ಲಿ ರೈತರಿಗೆ ಯಾವಾಗ ನಾಲ್ಕರಿಂದ ಐದಡಿ ದೂರದಲ್ಲಿ ಹಾಕಿ ಅಂತ ಹೇಳಕ್ ಶುರು ಮಾಡಿದ್ವಿ, ಅಂದಿನಿಂದ ರೈತರು ಹೌದು ಇಲ್ಲಿ ಹಾಕಿದ್ರೆ ಬರುತ್ತೆ.
ಹ್ಮ್
ನಾವು ರೈತರಿಗೆ ಹೇಗೆ ಹೇಳ್ತೀವಿ ಅಂದ್ರೆ, ಒಂದನ್ನ ನೀವು ಮಾಡೋ ತರದಲ್ಲೂ ಮಾಡಿ, ಇನ್ನೊಂದನ್ನ ನಾವು ಹೇಳ್ಕೊಡೋ ತರದಲ್ಲೂ ಮಾಡಿ, ನಿಮಗೆ ಗೊತ್ತಾಗುತ್ತೆ, ನಿಮ್ಮ ಕಣ್ಮುಂದೆ ಫಲಿತಾಂಶವನ್ನ ನೋಡ್ತೀರಾ ಅಂದಾಗ ತುಂಬಾ ಜನ ಅದನ್ನ ಮಾಡಿ ಹೇಳಿದಾರೆ, ಹೌದು ಸರಿ ಇದೆ, ಇದನ್ನೇ ಮಾಡ್ತೀವಿ ನಾವು ಅಂತ ಹೇಳಿ ಇದನ್ನೇ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಜನ ಹೊದಿಕೆಗಳನ್ನ ಒದಿಸೋದ್ರಿಂದ ತುಂಬಾ ದಿನ ತೇವಾಂಶವನ್ನ ಮೇಂಟೈನ್ ಮಾಡ್ತು.
ಅಂದರೆ ವೈಜ್ಞಾನಿಕವಾಗಿ ಯಾವ ರೀತಿ ಹೊದಿಕೆ ಮಾಡಬೇಕಂತೇಳಿ ಪ್ರಾತ್ಯಕ್ಷಿತೆಯನ್ನು ತೋರಿಸ್ತೀರಾ ಹೇಗೆ ಅಂತ ನೀವು?
ಹೌದು, ನಾವು ಹೇಳಿದ್ದನ್ನ ಕೇಳಿ ಮಾಡಿ, ಮೇಡಮ್ ಹೀಗೆ ಮಾಡಿದೀವಿ, ಆ ಸ್ಥಳಗಳಿಗೆ ನಾವು ಭೇಟಿ ಕೊಟ್ಟು ಹೌದು ಇದನ್ನ ಇನ್ ಸ್ವಲ್ಪ ಜಾಸ್ತಿ ಮಾಡಿ, ಅವ್ರು ಏನು ಸರಿ ತಪ್ಪುಗಳನ್ನ ತಿದ್ದೋಂಥ ಕೆಲಸವನ್ನು ಕೂಡ ಮಾಡ್ತಿದ್ದಾವೆ ಇಲಾಖಾಧಿಕಾರಿಗಳು.
ಹ್ಮ್ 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 ಹ್ಮ್
ಹಾಗಾಗಿ ರೈತರು ಈ ಎರಡು ವರ್ಷದ ಅವರ ಇದರಿಂದ ಏನೇನು ಪಡ್ಕೋತಿದಾರೋ ಅದನ್ನ ನೋಡಿ ಸೋಮೋಟಿವ್ ಆಗಿ ಅವರು ಸ್ವಯಂ ಪ್ರೇರಿತರಾಗಿ ತದನಂತರದಲ್ಲೂ ಕೂಡ ಅದನ್ನ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ರೇಖಾ ಅವರೇ, ತೆಂಗಿನಲ್ಲಿ ಈ ಒಂದು ಸಂಯೋಜಿತ ಬೇಸಾಯವನ್ನು ಆರಂಭಿಸಿದ ಮೇಲೆ ಏನೇನು ಬದಲಾವಣೆಗಳನ್ನು ನಾವು ತೆಂಗಿನ ತೋಟಗಳಲ್ಲಿ ಗಮನಿಸಬಹುದು ಅಂತೀರಾ ತಾವು?
ಮುಂಚೆ ಎಲ್ಲ ಕಜ್ಜಿ ಇತ್ತು, ಅಂದ್ರೆ ನುಸಿ ಅಂತ ಕರಿತೀವಿ, ಅದು ಎಲ್ಲಾ ಕಾಯಿಗಳ ಮೇಲೂ ಎಳ್ನೀರ್ಗಳ ಮೇಲೂ ಕಜ್ಜಿ ಇರ್ತಿತ್ತು.
ಹೌದು
ಕಜ್ಜಿ ಇದ್ದಂತ ಕಾಯಿ ಎಳ್ನೀರಿಗೆ ವ್ಯಾಲ್ಯೂ ಕಡಿಮೆ ಇರುತ್ತೆ, ಅದನ್ನೇ ಸಪರೇಟ್ ಮಾಡ್ಬಿಡ್ತಾರೆ ಎ ಪಿ ಎಂ ಸಿನಲ್ಲಿ.
ಹೌದು, ಅದು ನೋಡೋದಕ್ಕೆ ಕೂಡ ಅಸಹ್ಯ ಕಾಣುತ್ತೆ.
ಹೌದು, ಆದ್ರೆ ಈಗ ಆಗಿಲ್ಲ.
ಹ್ಮ್ ಹ್ಮ್
ನಾವೆಲ್ಲೆಲ್ಲಿ ಸೆಲೆಕ್ಷನ್ ಮಾಡಿ ಮಾಡಿದ್ವಲ್ಲ ಅಂತಹ ತಾಕುಗಳಲ್ಲಿ ಕಜ್ಜಿಯ ಪ್ರಮಾಣ ಬಹುತೇಕ ಕಡಿಮೆ ಆಗಿದೆ.
ಹ್ಮ್
ಗುಣಮಟ್ಟವನ್ನ ಕಾಯ್ದುಕೊಂಡಿದ್ದಾರೆ, ಅವ್ರಿಗೆ ಒಳ್ಳೆ ಬೆಲೆಯೂ ಕೂಡ ಸಿಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಆ ರೈತರು ಸಿಕ್ಕಾಗ್ಲೂ ಕೂಡ ತಮ್ಮ ಖುಷಿಯನ್ನು ಹಂಚ್ಕೋತಾರೆ.
ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀವು ಮಾಹಿತಿ ಕೊಡೋದಕ್ಕೆ ಸಿದ್ಧರಿದ್ದೀರಾ?
ಹೌದು,
ಸಂಪರ್ಕ ಮಾಡೋದಾದ್ರೆ ನಿಮ್ಮ ಒಂದು ಸಂಪರ್ಕ ಸಂಖ್ಯೆ?
nine six one one five one five seven seven six.
Rekha ಅವರ ಸಂಪರ್ಕ ಸಂಖ್ಯೆ ಹೀಗಿದೆ: ಒಂಬತ್ತು ಆರು ಒಂದು ಒಂದು ಐದು ಒಂದು ಐದು ಏಳು ಏಳು ಆರು. ಈ ಒಂದು ಸಂಖ್ಯೆಗೆ ಕರೆ ಮಾಡಿ ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಕ್ರಮಗಳು ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ರೇಖಾ ಮೇಡಮ್ ಅವರೇ, ನಿಲಯಕ್ಕೆ ಬಂದು ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಅಂದ್ರೇನು, ಅದನ್ನು ಯಾವ ಥರ ಮಾಡಬಹುದು, ಸಂಯೋಜಿತ ಬೇಸಾಯಕ್ಕೆ ಸರ್ಕಾರದಿಂದ ಯಾವ್ಯಾವ ಥರದ ಸವಲತ್ತುಗಳಿದೆ ಎನ್ನುವುದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಕರುನಾಡ ಕಲ್ಪವೃಕ್ಷ ಸರಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ತೆಂಗಿನಲ್ಲಿ ಸಂಯೋಜಿತ ಬೇಸಾಯ ಕುರಿತು ಮದ್ದೂರು ಜಿಲ್ಲಾ ಪಂಚಾಯತ್ನ ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಾದ RekhaKM ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಹಾಗೂ ಕಾರ್ಯಕ್ರಮದ ನಿರ್ವಹಣೆ ಕೃಷ್ಣಪ್ಪ ಕೆವಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ತೆಂಗು ಅಭಿವೃದ್ಧಿ ಮಂಡಳಿ, ಭಾರತ ಸರ್ಕಾರ. ಬೆಂಗಳೂರು akashavani ಕೇಂದ್ರದಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.